ಆಂಜನೇಯವರದ ಗೋವಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಪಾದ ಗೋವಿಂದ, ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ, ರಂಗನಾಥ ಸ್ವಾಮಿ ಪಾದ ಗೋವಿಂದ.
ಸಮಾಜದವರು, ಹಿತೈಷಿಗಳು ಎಲ್ಲ ಬಂದ್ ಬೇಕಾದ್ರೆ ನಿಂತ್ಕೊಳ್ಳಿ.
ಇರಿ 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 ಇರಿ.
ಏ ಮೂರ್ತಿ,
ಎಲ್ಲ ಕಾಣ್ಬೇಕು, ಎಲ್ಲ ಕಾಣ್ಬೇಕು. ಅದು ರೆಕಾರ್ಡೆಡ್.
ನಮ್ಮ ಇವ್ರು ಕಾಣಲಿಲ್ಲಪ್ಪ.
ಈಗ ತಾನೇ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀರಂಗನವರಿಗೆ ಅಭೂತಪೂರ್ವವಾದಂತಹ ಲಾರಿ ಮಲ್ಲಣ್ಣನವರಿಗೂ ಸಮೇತ ಈ ಸಂದರ್ಭದಲ್ಲಿ ಸ್ವಾಗತವನ್ನು ತಿಳಿಸ್ತೇನೆ.
ಕಾರಣ ಅಂತಂದ್ರೆ, ಮೈಲಾರಪ್ಪನವರು ಹೊಸ ಅಧ್ಯಕ್ಷ ಮಾಡಿ ಸಮಾಜದ ಮುನ್ನಡೆಸ್ತಕ್ಕಂಥ ಅಗತ್ಯ ಆಗಿದೆ. ಆದ್ದರಿಂದ ತಮ್ಮೆಲ್ಲರೂ ಬಹಳ ಒಗ್ಗಟ್ಟಿನಿಂದ ಬಂದು ಈಗ ರಂಗಣ್ಣವರು ನೂತನ ಅಧ್ಯಕ್ಷರನ್ನು ಮಾಡಿ ಅವರ ನೇತೃತ್ವದಲ್ಲಿ.
ಬಂಧುಗಳೇ ಹಾಗೂ ಸಹೋದ್ಯೋಗಿಗಳೇ, ಇವತ್ತಿನ ದಿನ ನಮ್ಮ ಮೈಲಾರಪ್ಪನವರ ಅಕಾಲಿಕ ಮರಣದಿಂದ ತೆರವಾದಂಥ ಅಧ್ಯಕ್ಷರ ಸ್ಥಾನವನ್ನು ನಾನು ಇವತ್ತು ನಮ್ಮ ಎಲ್ಲ 29 ಜನ ನಿರ್ದೇಶಕರು ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ನನಗೆ ತುಂಬ ಹೃದಯದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವತ್ತಿನ ದಿನ ನಮ್ಮ ಈ ಎಲ್ಲ ನಮ್ಮ ಕನಕ ಭವನಕ್ಕೋಸ್ಕರ ನಮ್ಮ ಎಲ್ಲ ಡೈರೆಕ್ಟ್ರು ಹಾಗೂ ಎಲ್ಲ ನಮ್ಮ ಕುಲಬಾಂಧವರು, ಆಮೇಲೆ ನಮ್ಮ ಶಾಸಕರು, MPಗಳು, ನಮ್ಮ ರಾಜಣ್ಣವರು, ನಮ್ಮ ಈಶ್ವರಪ್ಪನವರು ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಸಮುದಾಯ ಭವನವನ್ನು ಕಟ್ಟೋದಕ್ಕೆ ಎಲ್ಲರ ಸಹಕಾರ ನಮಗೆ ಬೇಕು ಅಂತ ಕೇಳ್ಕೊಂತ, ನನಗೆ ಈ ಒಂದು ಜನಾಂಗ ಇಷ್ಟೊಂದು ವಿಶ್ವಾಸ ನನ್ನ ಮೇಲೆ ತೋರಿಸಿದ್ದೀರಾ. ಈ ಋಣ ನಾನು ಯಾವ ರೀತಿ ನಿಮಗೆ ಕೃತಜ್ಞತೆ ಹೇಳ್ಬೇಕಂತ ನನಗೆ ಗೊತ್ತಾಗಲ್ಲ.